ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. Okay friends, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ಕ್ಲಾಸಿಗೆ ಬಂದೆ ನಾನು ಈಗ ಆಲ್ರೆಡಿ. ಯಾಕಂದ್ರೆ ಅಲ್ಲಿ ಇದೊಂದು ಸ್ವಲ್ಪ ಮಾಹಿತಿ ತೊಗೊಳ್ಳೋಣ ಅಂತೇಳಿ ಜಲ್ದಿ ಬಂದೆ ನಾನು. ಬರ್ರಿ, ಅಲ್ಲಿಗೆ ಹೋಗೋಣಂತ. ಹೋಯ್ಕಾರ ಏನಿದ್ದಿದ್ದು ನಾನು ನಿಮ್ಗೆ ಮಾಹಿತಿ, ಅಂದ್ರೆ ಇಲ್ಲಿ ಏನೇನು ಕಲಿಸ್ತಾರೋ ಏನೇನಿಲ್ಲ ಅದನ್ನೆಲ್ಲ ನಿಮ್ಗೆ ತೋರಿಸ್ತೇನಂತ. ಹಂಗೆ ಇದು ಕ್ಲಾಸ್ ಬಂದು ಡೆಂಟಲ್ ಕ್ಲಾಸ್ ಅಂತೇಳಿ ಸತ್ತೂರೊಳಗೆ ಐತಿ. ಯಾರಾದರೂ ಇಲ್ಲಿ ಅವ್ರು ಇದ್ರೆ ಬರ್ಬೋದು, ಬಂದು ಜಾಯಿನ್ ಆಗ್ಬೋದು. ಹದಿನೈದು ದಿವ್ಸ ಮಾತ್ರ ಟ್ರೈನಿಂಗ್ ಇರ್ತೈತೆ ರೀ. ಟ್ರೈನಿಂಗ್ ಅದನ್ನು ಮುಗಿಸ್ಕೊಂಡು ಆಮೇಲೆ ಕಂಪ್ನಿಗೆ ಕರ ಜಾಯಿನ್ ಮಾಡ್ಕೋತಾರೆ. ಓಕೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬನ್ನಿರಿ. ಈಗ ಆಗ ಮನೆಗೆ ಬಂದೀನಿ. ಬಂದ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹಾಸ್ಕೊಂಡಂತೂ ಕುಂತೀನಿ. ಹಂಗೆ ನಮ್ಮ ಪ್ರೀತು ಮನ್ಯಾಗಿಲ್ಲ, ಊರಿಗೆ ಹೋಗ್ಯಾನ ಅವ್ರ ಅಮ್ಮನ ಜೊತೆ. ಅದಕ್ಕೆ ನಾನು ಒಬ್ಬಳೇ ಅದನ್ನ ಮನ್ಯಾಗ, ಯಾರೂ ಇಲ್ಲ. ಫುಲ್ ಬ್ಯಾಸರ ಆಗಕತ್ಬಿಟ್ಟೈತ್ರಿ. ಇನ್ನೇನಿಲ್ಲ, ಮಲ್ಕೊಳ್ಳೋದು ಒಂದೇ ಇನ್ನು ಕೆಲಸ. ಓಕೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನನ್ಗೆ ಕಮೆಂಟ್ ಮಾಡಿರಿ, ಹೇಳ್ರಿ. ಹಂಗೆ ಪ್ಲೀಸ್ ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ನಾಳೆ ನಮ್ಮ ಪ್ರೀತು ಬಗ್ಗೆ ಏನಾದರೂ ಅಂದು ಹೇಳ್ತೇನಂತ. ಓಕೆ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೇನೆ ನಾನು. ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಕೆಳಗೆ ಹಾಕಿರ್ತೀನಿ, ಅದನ್ನು ಹೋಗಿ ಫಾಲೋ ಆಗ್ರಿ ಅಂತ ಹೇಳ್ತಾ, ಚಾಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುತ್ತೆ. ಬಾಯ್.